ಎರಡು ಕಣ್ಣನ್ನು ಗಟ್ಟಿಯಾಗಿ ಮುಚ್ಚಿದೆ. ನಡುಗುತ್ತಿರುವ ನನ್ನ ದಾಟಿಯೇ ಅವನು ಮುಂದೆ ಹೋದಾಗ ಮುಚ್ಚಿದ ಕಣ್ಣನ್ನು ಮೆಲ್ಲನೆ ತೆರೆದಿದ್ದೆ. ಓರೆಗಣ್ಣಲ್ಲೇ ಕತ್ತೊರಳಿಸಿದಾಗ ಅವನು ಸ್ಟಿಚಿಂಗ್ ಆದ ಬಟ್ಟೆಗಳಿರುವ ಶೆಲ್ಫ್ನಲ್ಲಿರುವ ತನ್ನ ಶರ್ಟನ್ನು ಕೈಯಲ್ಲಿ ಹಿಡಿದು ನಿಂತಿದ್ದ. ನನಗೆ ಶಾಕ್. ಹಾಗಾದರೆ ನಾನು ಏನು ಮಾಡ್ತಾ ಇದ್ದೀನಿ ಎಂದುಕೊಳ್ಳುತ್ತಾ ತನ್ನ ಕೆಲಸದತ್ತ ಗಮನ ಹರಿಸಿದೆ. ಅಯ್ಯೋ, ನಾನು ಸ್ಟಿಚಿಂಗ್ ಬಂದಿರೋ ಬಟ್ಟೆಗಳ ಶೆಲ್ಫ್ನಲ್ಲಿದ್ದೆ. ದೇವ್ರೇ, ಇವನು ಈಗ ಮ್ಯಾನೇಜರ್ ಹತ್ರ ಏನು ಹೇಳುತ್ತಾನೋ ಏನೋ ಎಂದುಕೊಳ್ಳುತ್ತಲೇ ಮ್ಯಾನೇಜರ್ ಕ್ಯಾಬಿನ್ಗೆ ನಡೆದೆ. ಸರ್ ಎಂದೆ ಭಯದಲ್ಲೇ. ಆವಾಗಲೇ ನಗುತ್ತಾ ಏನೋ ಮಾತನಾಡುತ್ತಿದ್ದ. ಹಾಂ ಹರಿಣಿ, ಇದೇ ಶರ್ಟ್ ಎಂದರು ನಗುತ್ತಾ. ಅವರಿಂದೇ ಅವನು thank you ರೀ, ಇಷ್ಟು ಬೇಗ ಹುಡುಕಿ ಕೊಟ್ಟಿದ್ದಕ್ಕೆ ಎಂದರು ನಗುತ್ತಾ. ನನಗೂ ಒಂದು ಅರ್ಥ ಆಗಿರಲಿಲ್ಲ. ಅಸಲಿಗೆ ಆ ಶರ್ಟ್ ನಾನು ನೋಡಿಯೇ ಇರಲಿಲ್ಲ. ಹೇಗೋ ಬೀಸದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 100 ವರ್ಷ ಆಯಸ್ಸು ಎಂದುಕೊಳ್ಳುತ್ತಾ ಅಲ್ಲಿಂದ ತನ್ನ ಕೆಲಸದತ್ತ ನಡೆದೆ. ಸಂಜೆ ಕೆಲಸ ಮುಗಿಸಿ ಎಂದಿನಂತೆ ಬಸ್ ಸ್ಟಾಪ್ಗೆ ಹೋದಾಗಲೇ ತಿಳಿದಿದ್ದು ನಮ್ಮ ರೂಟಿಗೆ ಹೋಗೋ ಬಸ್ ಯಾವುದೂ ಇಲ್ಲ ಅಂತ. ಧನುಗೆ ಕಾಲ್ ಮಾಡೋಕ್ಕಂತ ಮೊಬೈಲ್ ಹುಡುಕಿದರೆ ಸಿಗ್ತಿಲ್ಲ. ಬೆಳಗಿನ ಗಡಿಬಿಡಿಯಲ್ಲಿ ಮನೆಯಲ್ಲಿ ಮರೆತು ಬಂದಿದ್ದೆ. ಕಾಣದ ದೇವರಿಗೆ ಕೈ ಮುಗಿಯುತ್ತಿದ್ದಾಗೆ ಕಾರೊಂದು ನನ್ನ ಪಕ್ಕ ಬಂದು ನಿಂತಿತು. ಗ್ಲಾಸ್ ಕೆಳಗಿಳಿಯುವುದನ್ನೇ ಹೆದರುತ್ತಾ ನೋಡಿದೆ. ಅವನೇ, ಬೆಳಿಗ್ಗೆ ಗಾರ್ಮೆಂಟ್ಸ್ನಲ್ಲಿ ಕಂಡ ಹುಡುಗ. ಲೈಟಾಗಿ ಸ್ಮೈಲ್ ಮಾಡಿದ. ಮುಖ ತಿರುಗಿಸಿದೆ. ಹಲೋ ಮೇಡಮ್, ಬನ್ನಿ. ಇಷ್ಟೊತ್ತಿನ ಮೇಲೆ ಇಲ್ಲಿ ಬಸ್ಸು ಬರಲ್ಲ, ಪುಂಡರ ಗುಂಪು ಬರುತ್ತೆ ಎಂದಾಗ ಕೊಂಚ ಯೋಚಿಸುತ್ತಾ ನಿಂತೆ. ಯಾಕೋ ಅವರನ್ನು ನೋಡಿದರೆ ಒಳ್ಳೆಯವರ ಹಾಗೆ ಕಾಣಿಸಿದ್ರು. ಆದರೂ ಅವರ ಕಾರಲ್ಲಿ ಹೇಗೋ ಮನಸ್ಸಾಗಲಿಲ್ಲ. ಪರವಾಗಿಲ್ಲ, ನನ್ನ ಫ್ರೆಂಡ್ಗೆ ಕಾಲ್ ಮಾಡಿದ್ದೀನಿ, ಇನ್ನೇನು ಬರ್ತಾರೆ ಎಂದು ಸುಳ್ಳಾಡಿ ಬಸ್ ಸ್ಟಾಪ್ ಒಳಗೆ ಹೋಗಿ ನಿಂತೆ. ಅವನು ಮತ್ತೇನು ಹೇಳದೆ ಹೋದ. ಒಂದು ನಿಮಿಷದ ಬಳಿಕ ಒಂದು ಐದಾರು ಹುಡುಗರು ನನ್ನ ಸುತ್ತ ನಿಂತಿದ್ರು. ತಲೆ ಎತ್ತಿದವಳಿಗೆ ಲೋಕವೇ ಸುತ್ತಿದಂತಾಯಿತು. ಮೊದಲ ಬಾರಿಗೆ ನನ್ನ ಮೇಲೆ ನನಗೆ ಕೋಪ ಬಂದಿತು. ಆ ಹುಡುಗನ ಜೊತೆ ಹೋಗಿದ್ದರೆ ಒಳ್ಳೆಯದಿತ್ತೇನೋ ಅನ್ನಿಸ್ತು. ಅವರು ಇಲ್ಲ ವಿಚಿತ್ರವಾಗಿ ನನ್ನ ನೋಡ್ತಾ ಇದ್ದರು. ಅಲ್ಲಿಂದ ಹೋಗೋಣ ಅಂತ ಕಾಲು ಕೀಳುತ್ತಿರುವಾಗಲೇ ಅವರಲ್ಲೊಬ್ಬ, ಹೇ ಬುಲ್ಬುಲ್, ಮಾತಾಡಕ್ಕಿಲ್ವಾ ಅಂದ. ದನಿಗೆ ನಡುಗಿದೆ. ಆ ಕ್ಷಣದಲ್ಲೂ ಕೂಡ ಈ ಡೈಲಾಗ್ ಹೇಳಿದವರೇನಾದರೂ ಈಗ ಎದುರಿಗೆ ಬಂದರೆ ಇವರುಗಳ ಕತೆ ಅಷ್ಟೇ ಅನಿಸ್ತು. ಆದರೆ ಅಂಥವರ್ಯಾರೂ ಅಲ್ಲಿ ಕಾಣಿಸಲಿಲ್ಲ. ಗಂಟಲೊಳಗುತ್ತಾ ಹೋದಂತೆ ಕತ್ತಲು ಹಾಕ್ತಾ ಇತ್ತು. ಕಾಣದ ದೇವರನ್ನು ನೆನೆಯುತ್ತಾ ಸ್ವಲ್ಪ ಧೈರ್ಯ ತಂದುಕೊಂಡು, ನಿಮ್ಗಳಿಗೆ ಯಾರಿಗೂ ಅಕ್ಕ ತಂಗಿರು ಇಲ್ವಾ ಅಂದೆ. ಎಲ್ಲ ಹೆಣ್ಮಕ್ಳು ಇಂಥ ಪರಿಸ್ಥಿತಿಯಲ್ಲಿ ಹೇಳೋ ಡೈಲಾಗೇ ಅಲ್ವಾ, ಸೊ ಅವರುಗಳು ಅದಕ್ಕೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳ ಇನ್ನೇನು ಮಾಡೋಕ್ಕಾಗುತ್ತೆ. ಕೈ ಮುಗಿದು, ಪ್ಲೀಸ್ ಅಣ್ಣ, ದೂರದಿಂದ ಬಂದಿದ್ದೀನಿ, ನಮ್ಮಂಥ ಹೆಣ್ಣು ಮಕ್ಕಳನ್ನು ಕಾಪಾಡಬೇಕಾದವರು ಹೀಗೆ ಮಾಡಿದರೆ ನಮ್ಮಗಳ ಗತಿಯೇನು? ಒಂದು ಸೆಂಟಿಮೆಂಟಲ್ ಡೈಲಾಗ್ ಬಿಟ್ಟೆ. ಏನು ಆಶ್ಚರ್ಯ, ಅವರಲ್ಲೊಬ್ಬ ನನ್ನ ಅತಿ ಸಮೀಪ ಬಂದು, ನೋಡು, ಇದು ತುಂಬ ಕೆಟ್ಟ ಏರಿಯಾ, ಇನ್ನು ಸ್ವಲ್ಪ ಹೊತ್ತಾದರೆ ನಮಗಿಂತ ಕಚಡಗಳು ಬರುತ್ತವೆ, ಆದಷ್ಟು ಬೇಗ ಜಾಗ ಖಾಲಿ ಮಾಡು ಎಂದ. ಅವನ ಮುಖ ಕೂಡ ನೋಡದೆ ದಾಪುಗಾಲಿಕಿಸ್ತಾನ್ ನಡೆದೆ. ಒಂದೆರಡು ನಿಮಿಷದ ಬಳಿಕ ಮತ್ತೆ ಅದೇ ಕಾರು ನನ್ನತ್ತಲೇ ಬರುತ್ತಿತ್ತು. ಈಗೇನು ಹೇಳದೆ ಕಾರಲ್ಲಿ ಕೂತೆ. ಅವನು ನಗುತ್ತಲೇ ಸ್ಟೇರಿಂಗ್ ತಿರುಗಿಸಿದ. ನನಗೆ ಮುಖ ಎತ್ತಲು ನಾಚಿಕೆ. ಮೊದಲ ಸಲ ಕರೆದಾಗ ಹೋಗಿದ್ದರೆ ಈ ತಾಪತ್ರೆ ಇರ್ತಾ ಇರಲಿಲ್ಲ ಅನಿಸ್ತು. ಒಂದು ಹೋಟೆಲ್ ಮುಂದೆ ಗಾಡಿ ನಿಲ್ಲಿಸಿ ಇಬ್ಬರು ಕಾಫಿ ಕುಡಿದ್ವಿ. ನಮ್ಮ ಮನೆ ಬೀದಿಯಲ್ಲಿ ಇಳಿದು ಅವರಿಗೆ thanks ಹೇಳಿ ಹೋದೆ.
ಅಂದಿನಿಂದ ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಯಿತು. ಅವರ ಹೆಸರು ವಿಶಾಲ್ ಅಂತ, ಯಾವುದೋ ಒಂದು ಸಣ್ಣ ಗಾರ್ಮೆಂಟ್ಸ್ನಲ್ಲಿ ವರ್ಕ್ ಮಾಡೋದು ಅಂತ ತಿಳಿಯಿತು. ದಿನ ಸಂಜೆ ಇಬ್ಬರು ಸಿಗ್ತಾ ಇದ್ವಿ, ತುಂಬಾ ಮಾತಾಡ್ತಾ ಇದ್ವಿ. ಅವತ್ತು ವಿಶಾಲ್ ಬರ್ತ್ಡೇ. ಅವರೇ ಹೇಳಿದಾಗೆ ನಾನು ಅವರಿಗೆ ಕೇಳಿದ ಗಿಫ್ಟ್ ಕೊಡಿಸ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ. ಫುಲ್ ರೆಡಿಯಾಗಿ ಸಂಜೆ ಸ್ವಲ್ಪ ಬೇಗನೆ ಅವರ ಜೊತೆ ದೇವಸ್ಥಾನಕ್ಕೆ ಹೋದೆ. ಕೈ ಮುಗಿದು ಇಬ್ಬರು ಕಲ್ಲು ಬೆಂಚಿನ ಮೇಲೆ ಕುಳಿತ್ವಿ. ಹರಿಣಿ, ದೇವರ ಹತ್ರ ಏನು ಕೇಳ್ಕೊಂಡೆ? ನಗುತ್ತಲೇ ಕೇಳಿದರು ವಿಶಾಲ್. ನೀವೇನು ಕೇಳ್ಕೊಂಡ್ರಿ? ನನ್ನ ಮರು ಪ್ರಶ್ನೆ. ಕೈಗಳೆರಡನ್ನು ಹಿಂದಕ್ಕೆ ಇಟ್ಟು ಆಕಾಶ ನೋಡುತ್ತಾ, ನಿಂಗೆ ನಾನು ಕೇಳಿದ ಗಿಫ್ಟನ್ನು ಕೊಡೋ ಬುದ್ಧಿ ಕೊಡು ಅಂತ ಕೇಳಿಕೊಂಡೆ ಎಂದರು. ಹೌದಾ, ಸರಿ, ನಿಮಗೆ ಏನು ಬೇಕು ಕೇಳಿ, ಬಟ್ ನನ್ನ ಕೈಲಾಗೋ ಅಂಥದ್ದಾದರೆ ಖಂಡಿತ ಕೊಡ್ತೀನಿ ಎಂದೆ. ನನಗೆ ಬೆಂಗಳೂರು ವಿಧಾನಸೌಧ ಬೇಕು, ಕೊಡಿಸ್ರಿ ಎಂದರು. ನಾನು ಅವಕ್ಕಾದೆ. ಕಣ್ಣುಗಳೆರಡನ್ನು ಪಿಳಿಪಿಳಿ ಬಿಡುತ್ತಾ ಅದೇನು ನಮ್ಮಪ್ಪಂದ ಇಲ್ಲ ಇವರಪ್ಪಂದ ಎಂದು ಯೋಚಿಸುತ್ತಿರುವಾಗಲೇ ಗುಳ್ಳೆಂದು ನಕ್ಕಿದ್ರು ವಿಶಾಲ್. ನಂಗೋ ಕೋಪ ನೆತ್ತಿಗೆ ಹತ್ತಿತು. ವ್ಯಾನಿಟಿಯನ್ನು ಹೆಗಲಿಗೆ ಹೇರಿಸಿ ಸಿಟ್ಟಲ್ಲಿ ಹೊರಟವಳನ್ನು ಕೈ ಹಿಡಿದು ನಿಲ್ಲಿಸಿದ್ರು ವಿಶಾಲ್. ಸಾರಿ ಸಾರಿ ಹರಿಣಿ, ತಮಾಷೆ ಮಾಡಿದೆ. ಕಿವಿಗಳೆರಡನ್ನು ಹಿಡಿದು ಮಕ್ಕಳಂತೆ ಬಸ್ಕಿ ಹೊಡೆಯುತ್ತಾ ಹೇಳಿದ್ರು. ಸರಿ ಸರಿ, ಇಂಥದ್ದೆಲ್ಲ ಕೇಳಿದರೆ ನಡೆಯೋಲ್ಲ, ಏನೋ ಪಾನಿಪುರಿನೋ ಚಾಕ್ಲೇಟೋ ಕೇಳಿದರೆ ಕೊಡಿಸ್ಬಹುದು ಎಂದೆ ಹುಸಿ ಕೋಪದಲ್ಲೇ. ಅದೆಲ್ಲ ತಿನ್ನೋಕೆ ನಾನೇನು ಮಗುನಾ ಅಂದರು ಮುಖ ಉಬ್ಬಿಸಿ. ಸರಿ ಬಿಡಿ, ನೀವು ಕೇಳಿದ್ದು ನನಗೆ ಕೊಡ್ಸೋಕ್ಕಾಗಲ್ಲ ಅನಿಸುತ್ತೆ, ನಾನು ಹೊರಡ್ತೀನಿ ಎಂದು ಅಲ್ಲಿಂದ ಎದ್ದೆ. ನನ್ನೆದುರು ಮಂಡಿಯೂರಿ ಕುಳಿತು, ನೀವು ನನ್ನ ಮದುವೆ ಆಗ್ತೀರಾ ಹರಿಣಿ ಎಂದು ಕೇಳಿದರು ವಿಶಾಲ್. ನನಗೆ ನನ್ನ ಕಿವಿಗಳನ್ನೇ ನಂಬೋಕೆ ಆಗಲಿಲ್ಲ. ಅಷ್ಟು ಮುದ್ದಾದ ಹುಡುಗ ನನ್ನಂಥ ಸಾಮಾನ್ಯ ಹುಡುಗಿಯ ಜೊತೆ ಹೀಗೆ ಈ ರೀತಿ, ಹೋ ದೇವ್ರೆ, ತಲೆ ಫುಲ್ ಬ್ಲ್ಯಾಂಕ್. ನನ್ನ ಕೈ ಇನ್ನೂ ಅವರ ಕೈಯೊಳಗೆ ಇತ್ತು. ಕೆಲ ನಿಮಿಷದ ನಂತರ ವಾಸ್ತವಕ್ಕೆ ಬಂದವಳು ಅವರಿಂದ ಕೈ ಬಿಡಿಸಿಕೊಂಡು ದೂರ ಹೋದೆ. ನನ್ನಿಂದ ಬಂದ ವಿಶಾಲ್ನ ಕೇಳಿದ ಗಿಫ್ಟ್ ಬಗ್ಗೆ ಏನೂ ಹೇಳೇ ಇಲ್ಲ, ಕೊಡ್ತೀರೋ ಕೊಡಲ್ವೋ ಎಂದರು ತುಂಟ ನಗೆಯೊಂದಿಗೆ. ಏನು ಹೇಳ್ಬೇಕು ತಿಳಿಯಲಿಲ್ಲ. ಇಲ್ಲ, ನನ್ನ ಪರಿಸ್ಥಿತಿ ಅರ್ಥವಾದವರಂತೆ ನನ್ನೆದುರು ನಿಂತು ಈಗಲೇ ಹೇಳಬೇಕೆಂತೇನೂ ಇಲ್ಲ, ಒಂದೆರಡು ದಿನ ಬಿಟ್ಟು ಹೇಳಿ, ನಾನು ಕಾಯ್ತಾ ಇರ್ತೀನಿ, ಆದರೆ ಆನ್ಸರ್ ಮಾತ್ರ ಪಾಸಿಟಿವ್ ಆಗಿರಲಿ ಪ್ಲೀಸ್ ಎಂದು ಬೈಕ್ ಬಳಿ ಬಂದು ಹಾರ್ನ್ ಮಾಡಿದರು. ರಾತ್ರಿ ಇಡೀ ನನಗೆ ನಿದ್ದೆ ಇಲ್ಲ. ಕಣ್ಣು ಮುಚ್ಚಿದ್ರೆ ಸಾಕು ಅವರ ಮುಖಾನೇ ಕಣ್ಣೆದುರು ಬರ್ತಿತ್ತು. ಹೊಟ್ಟೆಯೊಳಗೆ ಚಿಟ್ಟೆ ಹಾರಾಡಿದಂತೆ ಆಗ್ತಿತ್ತು. ನನಗೂ ಒಬ್ಬ ಹುಡುಗ ಈ ರೀತಿ ಪ್ರಪೋಸ್ ಮಾಡ್ತಾನೆ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಎಷ್ಟೇ ಅಳೆದು ತೂಗಿದ್ರು ಅವರ ಪ್ರೀತಿಗೆ ಸೋಲ್ತಾನೆ ಇದ್ದೆ. ಬೆಳಗಾಗೋದೆ ಕಾಯ್ತಾ ಇದ್ದೆ. ಬೇಗ ಬೇಗ ರೆಡಿಯಾಗಿ ಹೋದೆ. ಸಂಜೆಯಾಗುತ್ತಲೇ ಮತ್ತವನೇ ಬಂದ. ಈಗ ನಾಚಿಕೆ ಮುಖದ ತುಂಬ ಇತ್ತು ನನಗೆ. ಇಬ್ಬರು ದಿನ ನಡೆಯುವಂತೆ ಸ್ವಲ್ಪ ದೂರ ನಡೆದ್ವಿ. ಅವನೇ ಮಾತು ತೆಗೆದ. ಮತ್ತೆ ಹರಿಣಿ, ನೆನ್ನೆ ಕೇಳಿದ ಗಿಫ್ಟ್ ಏನು ಮಾಡಿದ್ರಿ ಎಂದ. ನೆನ್ನೆದೇ ದವಗುಡೋಕ್ಕೆ ಶುರುವಾಯಿತು. ತಹಬದಿಗೆ ತಂದುಕೊಳ್ಳುತ್ತಾ ವಿಶಾಲ್, ನಾನು ಅಷ್ಟೇನು ಸ್ಥಿತಿವಂತಳಲ್ಲ, ಊಟ ಬಟ್ಟೆಗೆ ಕಡಿಮೆ ಇಲ್ಲ ಅಷ್ಟೇ. ನಂಗಿರೋ ಆಸ್ತಿ ನಮ್ಮಮ್ಮ, ಫ್ರೆಂಡ್ ಧನುಷ್, ಇಷ್ಟೇ ನನ್ನ ಪ್ರಪಂಚ ಎಂದೆ. ಅಷ್ಟೇ ತಾನೇ, ಆ ಪ್ರಪಂಚದಲ್ಲಿ ನನಗೂ ಸ್ವಲ್ಪ ಜಾಗ ಕೊಟ್ಬಿಡಿ, ಆರಾಮಾಗಿ ಇದ್ಬಿಡ್ತೀನಿ ಅಂದರು. ಆದರೂ ಹಾಗಲ್ಲ, ನೀವು ನಿಮ್ಮನೆಯವರು ಎಂದು ರಾಗ ಎಳೆಯುತ್ತಾ ಅವರ ಕಾರ್ ಕಡೆ ನೋಡಿದೆ. ಅರ್ಥವಾದವರಂತೆ, ಅಯ್ಯೋ ಈ ಕಾರ್ ನಂದಲ್ಲ, ನನ್ನ ಫ್ರೆಂಡ್ದು. ಹಾಗೆ ಅವತ್ತು ತಂದ ಬೈಕ್ ಕೂಡ ನಂದಲ್ಲ, ಅದು ಫ್ರೆಂಡ್ದೆ. ನಾನು ನಿಮ್ಮ ಹಾಗೆ ಸ್ಥಿತಿವಂತರಲ್ಲ. ಅಮ್ಮ ಅಪ್ಪ ಚಿಕ್ಕವನಿರುವಾಗಲೇ ತೀರಿಕೊಂಡ್ರು. ಅತ್ತೆ ಜೊತೆ ಇರೋದು ನಾನು. ಯಾವಾಗಲೂ ಒಂಟಿತನ ಕಾಡುತ್ತೆ. ನಿಮ್ಮಿಂದ ಈಗ ಖುಷಿಯಾಗಿದ್ದೀನಿ. ಸೊ ಈ ಖುಷಿಯನ್ನು ಜೀವನ ಪೂರ್ತಿ ನನ್ನ ಜೊತೆನೇ ಇರಿಸಿಕೊಳ್ಳೋ ಆಸೆ, ಅದಕ್ಕೆ ನೀವು ಮನಸ್ಸು ಮಾಡಬೇಕು ಎಂದರು. ಅವರ ಕಣ್ಣಲ್ಲಿ ಆಗ್ಲೇ ತುಂಬಿತ್ತು. ಅವರ ಕಣ್ಣೀರು ನೋಡೋಕ್ಕಾಗದೆ ನನ್ನ ಕೈಗಳು ನನಗೆ ಗೊತ್ತಿಲ್ಲದೇನೆ ಅವರನ್ನು ತಬ್ಬಿ ಹಿಡಿದಿದ್ದವು. ನನ್ನ ತಲೆ ಕೂದಲಲ್ಲಿ ಕೈಯಾಡಿಸು ಮೆಲುವಾಗಿ ನೆತ್ತಿ ಚುಂಬಿಸಿದ ವಿಶಾಲ್ ನನ್ನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಈಗೇಳು ಹರಿಣಿ, ನಿಂಗೆ ನಾನು ಓಕೆನಾ ಎಂದರು. ಅಳುತ್ತಲೇ ಕಣ್ಣಲ್ಲೇ ಹೌದೆಂದು ಹೇಳಿದೆ. ಅದಾದ ಮೇಲೆ ನಾನು ಅತ್ತಿದ್ದು ನೆನಪಿಲ್ಲ. ಆ ದಿನಗಳು ತುಂಬ ಚೆನ್ನಾಗಿದ್ದವು. ದಿನ ಸಂಜೆ ನಡ್ಕೊಂಡು ಪಾರ್ಕು ದೇವಸ್ಥಾನ ಅಂತ ಸುತ್ತಾಡ್ತಾ ಇದ್ವಿ. ಆದರೆ ಯಾವತ್ತೂ ವಿಶಾಲ್ ನನ್ನ ಜೊತೆ ಮಿಸ್ಬಿಹೇವ್ ಮಾಡಿಲ್ಲ. ಎಲ್ಲ ಹುಡುಗರಂತೆ ನನ್ನ ಕೆಲಸಕ್ಕೆ ಅಡ್ಡಿಪಡಿಸಲಿಲ್ಲ. ನನ್ನ ಕೆಲಸ ಮುಗಿದ ಮೇಲೆ ಅವರು ಬರ್ತಾ ಇದ್ರು. ಅಲ್ಲಿಂದ ಬಸ್ ಸ್ಟಾಪ್ವರೆಗೂ ನಡ್ಕೊಂಡು ಮಾತಾಡ್ತಾ ಹೋಗ್ತಾ ಇದ್ವಿ. ಆಮೇಲೆ ಒಂದು 5 ನಿಮಿಷ ಮಾತಾಡಿ ಇಬ್ಬರು ನಮ್ಮ ನಮ್ಮ ಮನೆ ಕಡೆ ಹೋಗ್ತಾ ಇದ್ವಿ. ಆದರೆ ಅವತ್ತು ಇಂದಿನ ನಮ್ಮಿಬ್ಬರ ಜೀವನದಲ್ಲೂ ಬಿರುಗಾಳಿ ಬೀಸುವ ದಿನವಾಗಿತ್ತು ಅನಿಸುತ್ತೆ. ಹೊರಗಡೆ ದೋ ಅಂತ ಮಳೆರಾಯನ ಆರ್ಭಟ ಇತ್ತು. ಧನು ಇವತ್ತು ಕೆಲಸಕ್ಕೆ ಹೋಗೋದು ಬೇಡ ಚಿನ್ನು ಅಂತ ಒತ್ತಾಯ ಮಾಡಿದ. ಆದರೆ ನಾನೇ ಮೊಂಡು ಧೈರ್ಯ ಮಾಡಿ ಅವನ ಮಾತನ್ನು ಲೆಕ್ಕಿಸದೆ ಹೋದೆ. ಹೇಗೋ ಗಾರ್ಮೆಂಟ್ಸ್ ಬಳಿ ಹೋದಾಗಲೇ ತಿಳಿದಿದ್ದು ಅವತ್ತಿನ ಮಳೆಗೆ ಎಲ್ಲ ಕಡೆ ಕರೆಂಟ್ ಕೈಕೊಟ್ಟಿದ್ದರಿಂದ ಗಾರ್ಮೆಂಟ್ಸ್ ರಜಾ ಎಂದು ದಪ್ಪ ಅಕ್ಷರದಲ್ಲಿ ಬರೆದಿತ್ತು ಗೋಡೆ ಮೇಲೆ. ಏನು ಮಾಡಲು ತಿಳಿಯದೆ ಹಿಂತಿರುಗಿದೆ. ಆಗಲೇ ವಿಶಾಲ್ ನನ್ನ ಎದುರು ಪ್ರತ್ಯಕ್ಷ ಆದರು. ತುಂಬ ಖುಷಿಯಾಯಿತು. ನಂಗೆ ಗೊತ್ತಿತ್ತು ನೀನು ಇವತ್ತು ಬಂದೇ ಬರ್ತೀಯಾ ಅಂತ. ಇಷ್ಟೊಂದು ಮಳೆ ಇದೆ, ಮನೆಯಲ್ಲಿ ಇರೋಕ್ಕಾಗಲ್ವಾ ಅಂತ ಬೈದರು. ಅದು ರಜಾ ಹಾಕಿದರೆ ಒಂದಿನ ಸಂಬಳ ಕಟ್ ಮಾಡುತ್ತಾರೆ, ಅದಕ್ಕೆ ರಾಗ ಹೇಳಿದೆ. ನಿನ್ನ ತಲೆ, ಮಳೆಯಲ್ಲಿ ಮನೆಗೆ ಹೋಗೋಕ್ಕಾಗದೇ ಇದ್ದರೆ ಏನು ಮಾಡ್ತೀಯಾ? ಇವತ್ತಿನ ಹಾಗೆ ಬಸ್ ಸ್ಟಾಪಲ್ಲಿ ಪುಂಡರ ಹಿಂಡೊಳಗೆ ಸಿಕ್ಕಾಕೊಂತೀಯಾ? ಕೋಪದಲ್ಲೇ ಕೇಳಿದ್ರು. ನನಗೂ ಆಗಲೇ ಕಣ್ಣಲ್ಲಿ ನೀರು ತುಂಬಿತ್ತು. ಮಳೆ ಬೇರೆ ಮೆಲ್ಲನೆ ಬರ್ತಾನೆ ಇತ್ತು. ಸರಿ ಬಾ, ಇಲ್ಲೇ ನನ್ನ ಫ್ರೆಂಡ್ ಮನೆ ಇದೆ, ನಿಂಗೆ ಓಕೆ ಅಂದರೆ ಅವರ ಮನೆಯಲ್ಲಿ ಸ್ವಲ್ಪ ಹೊತ್ತಿದ್ದು ಹೋಗುವ, ಅವರು ಮನೆಯಲ್ಲಿ ಇಲ್ಲ ಅಂದರು ವಿಶಾಲ್. ನಾನು ಯೋಚನೆ ಮಾಡಿದೆ, ಈ ಮಳೆಯಲ್ಲಿ ಇವರ ಜೊತೆ ಅದು ಒಬ್ಬಳೇ ಬೇಡಪ್ಪ ಎಂದು ಮನಸ್ಸಲ್ಲಿ ನಿಶ್ಚಯಿಸಿಕೊಂಡು ಹೇಳಬೇಕು ಎನ್ನುವಾಗ, ಏನು ಯೋಚನೆ, ನಾನೇನು ಮಾಡಲ್ಲಮ್ಮ ನಿನ್ನ, ಬೇಕಿದ್ದರೆ ಅವರ ಮನೆ ಕೀ ಕೊಡ್ತೀನಿ, ನೀನೊಬ್ಬಳೇ ಹೋಗು, ನಾನು ಇಲ್ಲೇ ಇರ್ತೀನಿ ಬರೋವರೆಗೂ. ನೋಡು ಮಳೆಯಲ್ಲಿ ಹೇಗೆ ನೆಂದಿದೆಯಾ ಅಂತ, ಗುಡುಗು ಸಿಡಿಲು ಬೇರೆ ಇದೆ ಎಂದರು. ಪಾಪ ನನ್ನ ಬಗ್ಗೆ ಇಷ್ಟು ಯೋಚನೆ ಮಾಡೋರ ಬಗ್ಗೆ ನಾನೇ ತಪ್ಪು ತಿಳಿಯಬಾರದು ಎಂದುಕೊಂಡು ಪರವಾಗಿಲ್ಲ ನೀವು ಬನ್ನಿ ಹಿಂದೆ. ಇಬ್ಬರು ಪಕ್ಕದಲ್ಲಿ ಇದ್ದವರ ಫ್ರೆಂಡ್ ರೂಮ್ಗೆ ಬಂದೆವು. ಚಿಕ್ಕದಾದರೂ ಚೊಕ್ಕವಾಗಿತ್ತು. ಅಡುಗೆ ರೂಮ್ಗೆ ಹೋಗಿ ವಿಶಾಲೆ ಕಾಫಿ ಮಾಡಿಕೊಂಡು ಬಂದು ಕೊಟ್ಟರು. ಇಬ್ಬರು ಕೂತ್ಕೊಂಡು ಕುಡಿದ್ವಿ. ಆಮೇಲೆ ಅವರು ರೂಮ್ ತೋರಿಸಿ, ಅಲ್ಲಿ ಕಬೋರ್ಡಲ್ಲಿ ನನ್ನ ಫ್ರೆಂಡಿನ ವೈಫ್ ಬಟ್ಟೆ ಇದೆಯಂತೆ, ನಿಂಗೆ ಸರಿ ಹೋದರೆ ಯಾವುದಾದರೂ ಹಾಕು, ಅವರು ನನಗೆ ಸಿಸ್ಟರ್ ಇದ್ದಾಗೆ ಹಾಗೆ ಒಳಗಿಂದ ಲಾಕ್ ಮಾಡ್ಕೊ ಎಂದರು. ನಾನು ಸರಿ ಎಂಬಂತೆ ಒಳ ಹೋಗಿ ಗಡಿಬಿಡಿಯಲ್ಲಿ ಲಾಕ್ ಮಾಡಿದೆ. ಅವರ ಬಟ್ಟೆ ಹಾಕಿಕೊಳ್ಳೋ ಮನಸ್ಸಾಗದೆ ನನ್ನ ಬಟ್ಟೆಯಲ್ಲಿ ಸ್ವಲ್ಪ ಸರಿಯಾಗಿ ಕೊಡಗುತ್ತಾ ಅದನ್ನು ಸರಿಪಡಿಸುತ್ತಾ ಮಾಡಿದಷ್ಟೇ. ಅದೆಲ್ಲಿತ್ತೋ ಒಂದು ಹಲ್ಲಿ ನನ್ನ ಸೀರೆ ಸೆರಗಿನ ಮೇಲೆ ಬಿತ್ತು. ನಾನು ಗಟ್ಟಿಯಾಗಿ ಕಿರುಚುತ್ತಾ ಸೆರಗನ್ನು ಜೋರಾಗಿ ಜಾಡಿಸಿದೆ. ನನ್ನ ಕೂಗಾಟಕ್ಕೆ ಹೊರಗೆ ಶರ್ಟ್ ಬಿಚ್ಚಿ ಒಣಗಲು ಹಾಕಿ ಕುಳಿತಿದ್ದ ವಿಶಾಲ್ ಒಂದೆರಡು ಬಾರಿ ಬಾಗಿಲು ಬಡಿದು ಏನಾಯಿತು ಕೇಳಿದ್ರು. ಆದರೆ ನನಗೆ ಏನನ್ನ ಬೇಕೋ ತಿಳಿಯದೆ ಕಿರುಚುತ್ತಲೇ ಇದ್ದೆ. ಸಾಲದಕ್ಕೆ ವಿಶಾಲ್ ವಿಶಾಲ್ ಎಂದು ಕೂಗುತ್ತಿದ್ದೆ. ಅಲ್ಲಿ ಎಷ್ಟೇ ಕೊಡವಿದ್ದರೂ ಇಳಿಯುತ್ತಲೇ ಇಲ್ಲ. ಅವರಿಗೆ ಬಾಗಿಲು ಬಡಿದು ಸಾಕಾಗಿ ಒಮ್ಮೆಗೆ ಜೋರಾಗಿ ದೂಕಿಬಿಟ್ರು.
ಗಡಿಬಿಡಿಯಲ್ಲಿ ಚಿಲಕ ಹಾಕಿದ್ದಕ್ಕೋ ಏನೋ ಓಪನ್ ಆಯಿತು. ನಾನು ಹೆದರುತ್ತಲೇ ಓಡಿ ಹೋಗಿ ಅವರ ಬರಿದಾದ ಎದೆ ಮೇಲೆ ಗುಬ್ಬಚ್ಚಿಯಂತೆ ಬಿದ್ದೆ. ಏನಾಯಿತು ಹರಿಣಿ ಎಂದು ಗಾಬರಿಯಲ್ಲಿ ಹೇಳಿದರು. ನಾನಂತೂ ಅವರಿಂದ ದೂರಾಗುವ ಯಾವ ಪ್ರಯತ್ನವನ್ನು ಮಾಡದೆ ಮತ್ತಷ್ಟು ಬಲವಾಗಿ ಅಪ್ಪುತ್ತಾ, ವಿಶಾಲ್ ಅದು ಅಲ್ಲಿ ಎಂದೆ. ಅಯ್ಯೋ ಅಷ್ಟೇನಾ, ಅದು ನಿನ್ನ ನೋಡಿ ಹೆದರಬೇಕು, ನೀನು ಅದನ್ನ ನೋಡಿ ಹೆದರುತ್ತಿದೆಯಲ್ಲೇ ಎಂದು ತನ್ನ ದೂರ ತಳ್ಳುವ ಪ್ರಯತ್ನ ಮಾಡಿದ್ದರು. ಆದರೆ ನನಗೆ ತುಂಬ ಭಯವಿದ್ದ ಕಾರಣ ಮತ್ತೆ ಆಗಲೇ ದೊಡ್ಡದಾದ ದನಿಯೊಂದಿಗೆ ಬಂದ ಸಿಡಿಲಿನ ಪರಿಣಾಮ ನಾನವರನ್ನು ಅಂಟಿದಂತೆ ನಿಂತಿದ್ದೆ. ಮೊದಲ ಬಾರಿ ಹುಡುಗನೊಬ್ಬನ ತೆಕ್ಕೆಯೊಳಗೆ ಸೇರಿದ್ದಕ್ಕೋ ಏನೋ ಮನದೊಳಗೆ ಕಚಗುಳಿ ಇಟ್ಟಂತಹ ಅನುಭವ ಆಗುತ್ತಿತ್ತು. ಬುದ್ಧಿ ಎಚ್ಚರಿಸಿದ್ರೂ ಮನಸ್ಸು ದೂರ ಹೋಗಲು ಬಿಡಲಿಲ್ಲ. ಬಹುಶಃ ಅವರಿಗೂ ಹೀಗೆ ಆಗಿರಬೇಕು. ಇಬ್ಬರ ಹಿಡಿತವೂ ಬಲವಾಗೇ ಇತ್ತು. ಒಂದು ಅರ್ಧ ಗಂಟೆ ಏನಾಯಿತು ಎಂದು ಇಬ್ಬರಿಗೂ ತಿಳಿಯಲಿಲ್ಲ. ಇಬ್ಬರ ಸಂಯಮವೂ ಆಗಲೇ ನೆಲಕಚ್ಚಿತು. ನನ್ನದೆಲ್ಲವನ್ನು ಅವರಿಗೆ ಕೊಟ್ಟು ಅಳುತ್ತಾ ಕೂತಿದ್ದೆ. ಅವರು ಕೂಡ ನನ್ನದೇ ದೃಷ್ಟಿಸುತ್ತಾ ಕೂತಿದ್ದರು. ಅವರ ಮುಖದಲ್ಲಿ ಪಾಪ ಪ್ರಜ್ಞೆ ಇತ್ತು. ಸ್ವಲ್ಪ ಹೊತ್ತಿನ ಬಳಿಕ ನನ್ನ ಬಳಿ ಬಂದವರು ತಲೆ ನೆವರಿಸುತ್ತಾ, I am sorry Harini, but you don't worry, ನಮ್ಮನೇಲಿ ಮಾತಾಡಿ ಮದುವೆಗೆ ಏರ್ಪಾಡು ಮಾಡ್ತೀನಿ, ಆದರೆ ನೀನು ನಂಗೊಂದು ಮಾತು ಕೊಡಬೇಕು ಅಂದರು. ವಿಶಾಲ್ ಏನು ಎಂಬಂತೆ ಅವರ ಮುಖ ನೋಡಿದೆ. ನೀನು ನಿನ್ನ ಜೀವಕ್ಕೆ ಅಪಾಯ ಮಾಡ್ಕೊಬಾರ್ದು, ಪ್ಲೀಸ್ ನನ್ನ ನಂಬು. ಆದುದರಲ್ಲಿ ನಿನ್ನಷ್ಟೇ ನನ್ನ ತಪ್ಪು ಇದೆ, ಇಬ್ಬರು ಒಟ್ಟಾಗಿ ಎದುರಿಸೋಣ ಮುದ್ದು ಎಂದು ಧೈರ್ಯ ತುಂಬಿದ್ರು. ನಾನು ಹ್ಞೂ ಅಂದೆ. ಮುಂದಿದ್ದೆಲ್ಲ ನಿಂಗೆ ಗೊತ್ತಲ್ವ ಗೊಂಬೆ ಎಂದಳು ಹರಿಣಿ. ದೀರ್ಘವಾದ ಉಸಿರನ್ನು ಹೊರಹಾಕಿ ಅಲ್ಲಿಯವರೆಗೂ ಹರಿಣಿಯ ಮಾತನ್ನಾಲಿಸಿದ ಧಾತ್ರಿ ಅವಳ ನೆಟ್ಟುಸಿರಿಗೆ ಎಚ್ಚೆತ್ತು, ಆದರೆ ನಂಗೊಂದು ಅರ್ಥ ಆಗ್ತಿಲ್ಲ ಚೀನು, ಇಷ್ಟೆಲ್ಲ ಪ್ರೀತಿಸಿದವರು ನಿನ್ನನ್ಯಾಕೆ ಒಂಟಿಯಾಗಿ ಬಿಟ್ಟು ಹೋದರು? ನಿನ್ನ ಅಬಾರ್ಷನ್ ಮಾಡಿಸೋಕೆ ಧನು ಯಾಕೆ ಕರ್ಕೊಂಡು ಹೋದ? ಇಷ್ಟು ದಿನ ಆದರೂ ವಿಶಾಲ್ ಯಾಕೆ ನಿನ್ನ ನೋಡೋಕೆ ಬಂದಿಲ್ಲ? ಹೇಳ್ತೀನಿ ಗೊಂಬೆ, ಇವತ್ತು ನೀನು ಎಲ್ಲ ಪ್ರಶ್ನೆಗೆ ಉತ್ತರಿಸಿಯೇ ಇಲ್ಲಿಂದ ಹೋಗೋದು. ಇದೆಲ್ಲ ಆದ ಮೇಲೆ ನಾವಿಬ್ಬರು ಇನ್ನೂ ಹತ್ತಿರ ಆದ್ವಿ. ಅವರು ಸಿಕ್ಕಾಗೆಲ್ಲ ನಮ್ಮ ಮುಂದಿನ ಜೀವನದ ಬಗ್ಗೆ, ಹುಟ್ಟೋ ಮಗು ಬಗ್ಗೆ ತುಂಬ ಕನಸು ಎಣಿತಿದ್ರು. ಆದರೆ ಆ ದೇವರಿಗೆ ನಾವು ಚೆನ್ನಾಗಿರೋದು ಇಷ್ಟ ಇರಲಿಲ್ಲ ಅನಿಸುತ್ತೆ. ಒಂದಿನ ನನ್ನ ದೇವಸ್ಥಾನಕ್ಕೆ ಬರೋ ಕೇಳಿದ್ರು ವಿಶಾಲ್. ಹರಿಣಿ, ಅದು ನಿನ್ನ ಹತ್ತಿರ ಒಂದು ವಿಷಯ ಹೇಳಬೇಕಿತ್ತು ಎದುರುತ್ತಲೇ ಹೇಳಿದ್ದರು. ಏನು ಎಂಬಂತೆ ಅವರ ಮುಖ ನೋಡಿದೆ. ಅದು ನಾನು ಇನ್ನು 2 ತಿಂಗಳು ಊರಲ್ಲಿ ಇರಲ್ಲ, ಬಾಂಬೆಗೆ ಹೋಗ್ತಾ ಇದ್ದೀನಿ. ಆದರೆ you don't worry, ನಾನು ನಿನಗೆ ಡೈಲಿ ಕಾಲ್ ಮಾಡ್ತೀನಿ, ಬಂದ ಮೇಲೆ ಮದುವೆ ಮಾಡಿಕೊಳ್ಳೋಣ ಪ್ಲೀಸ್. ಮುದ್ದು ಹಾಗಲ್ಲ ಅಂತೆಲ್ಲ ಹೇಳಬೇಡ್ವೆ, ಇದು ನನ್ನ ಕನಸು ಎಂದು ಗೋಗರೆದರು. ನಂಗೂ ಅವರ ಮಾತಲ್ಲಿನ ಮುಗ್ಧತೆ ಹಿಡಿಸಿತು. ಹ್ಞೂ ಅಂದೆ. ಖುಷಿಯಿಂದ 2 ಸುತ್ತು ಸುತ್ತಿಸಿದ್ರು. ಅವರು ಹೇಳಿದಾಗೆ ದಿನ ಫೋನ್ ಮಾಡ್ತಾಯಿದ್ರು. ಹೀಗೆ 2 ತಿಂಗಳು ಕಳೆದೋಗಿತ್ತು. ಒಂದಿನ ಇದ್ದಕ್ಕಿದ್ದಂತೆ ಅವರ ಫೋನ್ ಬರೋದು ನಿಂತು ಬಿಟ್ಟಿತು. ನನಗೆ ಭಯ ಆಯಿತು. ಯಾರಿಗಂತ ಕೇಳಿ, ನನಗೆ ಗೊತ್ತಿರೋದು ವಿಶಾಲ್ ಮಾತ್ರ. ಅವರ ಮನೆ ಬಗ್ಗೆ ಕೂಡ ಗೊತ್ತಿರಲಿಲ್ಲ. ಯಾರಿಗೂ ಹೇಳದೆ ಕಾದೆ. ಒಂದಿನ ವಿಶಾಲ್ ಏನೋ ಮಾತನಾಡಬೇಕು, ನಾವು ಮಾಮೂಲಿ ಮೀಟ್ ಮಾಡೋ ಜಾಗಕ್ಕೆ ಬಾ ಅಂತ ಲೆಟರ್ ಬರೆದರು. ಅವತ್ತು ಖುಷಿಯಲ್ಲಿ ಅವರು ಲೆಟರ್ನಲ್ಲಿ ಹೇಳಿರೋ ವಿಳಾಸಕ್ಕೆ ಹೋದೆ. ಆದರೆ ಎಷ್ಟೊತ್ತಾದರೂ ಅವರು ಬರಲೇ ಇಲ್ಲ. ಮತ್ತೇನು ಮಾಡೋಕೆ ತಿಳಿಯಲಿಲ್ಲ. ಮನೆಗೆ ವಾಪಸ್ ಆಗೋ ಮನಸ್ಸಾಗದೆ ರೋಡಲ್ಲಿ ನಡೆದು ಹೋಗುತ್ತಿರಬೇಕಾದರೆ ಧನು ಸಿಕ್ಕಿದ. ಅಲ್ಲಿಯವರೆಗೂ ಅವನಲ್ಲಿ ಹೇಳದ ವಿಷಯವನ್ನು ಅವತ್ತು ಹೇಳಿದೆ. ಚಿನ್ನು, ಏನು ಹೇಳ್ತಾ ಇದ್ದೀಯಾ? ಯಾರವನು? ಅವನ ಮನೆಯಲ್ಲಿ? ಗೊತ್ತಿಲ್ಲ ಧನು.
ಅವರ ಹೆಸರು ವಿಶಾಲ್ ಅಂತ. ಅವರು ನನ್ನ ಪ್ರೀತಿಸ್ತಾರೆ. ಇದಕ್ಕಿಂತ ಹೆಚ್ಚಿಗೆ ನನಗೇನು ಗೊತ್ತಿಲ್ಲದನು ಎಂದೆ. ಚಿನ್ನು, ನಿಂಗೇನಾದರೂ ತಲೆ ಕೆಟ್ಟಿದ್ಯಾ? ಇದೆಲ್ಲ ಯಾವಾಗಾಯಿತು? 3-4 ತಿಂಗಳೇ ಆಯಿತು ಧನು. ಏನು, ಇಷ್ಟು ದಿನ ಆದರೂ ನನ್ನ ಹತ್ರ ಹೇಳಬೇಕು ಅನ್ನಿಸ್ಲೇ ಇಲ್ವಾ? ಬೈದ. ಬೈಲೇಬೇಕಲ್ವಾ? ಅಂತ ತಪ್ಪು ಮಾಡಿದ್ದೆ ನಾನು. ಅಳುತ್ತಲೇ ಇದ್ದೆ. ಇಡೀ ಲೋಕವೇ ಸುತ್ತಿದಂತಾಗಿ ಕಣ್ಣೆಲ್ಲ ಮಂಜಾಯಿತು. ಅಷ್ಟೇ ನೆನಪಿರೋದು. ಕಣ್ಬಿಟ್ಟಾಗ ಆಸ್ಪತ್ರೆ ಬೆಡ್ ಮೇಲಿದ್ದೆ. ಧನು ದುರುಗುಟ್ಟುವ ಕಣ್ಣಿಂದ ನೋಡ್ತಾ ಇದ್ದ. ಡಾಕ್ಟರ್ ಏನೇನೋ ಹೇಳಿದ್ರು. ಒಂದಷ್ಟು ಟ್ಯಾಬ್ಲೆಟ್ ಕೊಟ್ಟರು. ಮನೆಗೆ ಬರಬೇಕಾದ್ರೆ ಧನು ಮಂಕಾಗಿದ್ದ. ಯಾಕಂತ ಒತ್ತಾಯ ಮಾಡಿ ಕೇಳಿದಾಗ ಹೇಳಿದ, ಚಿನ್ನು, ನೀನು ತಾಯಿ. ಅವನು ಪೂರ್ತಿ ಮಾಡೋ ಮೊದಲೇ ನನಗೆ ಗೊತ್ತಾಯಿತು. ಕ್ಷಣ ನಡುಗಿ ಹೋದೆ. ವಿಶಾಲ್ ತುಂಬ ನೆನಪಾದರು. ಆದರೆ ಏನೂ ಮಾಡೋ ಹಾಗಿರಲಿಲ್ಲ. ತಲೆ ತಗ್ಗಿಸಿದೆ. ಧನು ಹೇಳಿದ ಹಾಗೆ ಅಬಾರ್ಷನ್ ಮಾಡಿಸೋಣ ಅಂತ ಹಾಸ್ಪಿಟಲ್ಗೆ ಹೋದೆ. ಅಲ್ಲಿ ಧನು ಏನೇನೋ ಕಾರಣ ಹೇಳಿ ಅಬಾರ್ಷನ್ ಪೇಪರ್ ಮೇಲೆ ತನ್ನದೇ ಸಹಿ ಹಾಕಿದ. ಆದರೆ ನನಗೆ ಭಯ ಇತ್ತು. ಜೊತೆಗೆ ವಿಶಾಲ್ ಮೇಲೆ ನಂಬಿಕೆ ಇತ್ತು. ಧನು ನನಗೆ ಭಯ ಆಗುತ್ತೆ, ವಾಪಸ್ ಹೋಗೋಣ ಅಂದೆ. ಆದರೆ ಧನು ಏನೋ ನಿರ್ಧರಿಸಿದವನಂತೆ ಇದ್ದ. ಭವಿಷ್ಯ ಆ ದೇವರಿಗೂ ನನಗೂ ಕೇಳಿಸಿತು ಅನಿಸುತ್ತೆ. ನನ್ನ ಚೆಕ್ ಮಾಡಿದ ಡಾಕ್ಟರ್ ಅಬಾರ್ಷನ್ ಮಾಡೋಕೆ ಆಗಲ್ಲ, ಟೈಮ್ ಆಗೋಗಿದೆ, ಹಾಗೇನಾದರೂ ಮಾಡಿದರೆ ಜೀವಕ್ಕೆ ಅಪಾಯ ಅಂದರು. ಧನುಗೆ ಆಗ ಎಂದೂ ಇಲ್ಲದ ಸಿಟ್ಟು ಬಂದಿತು. ಕೋಪದಲ್ಲಿ ಆಸ್ಪತ್ರೆ ಅನ್ನೋದನ್ನು ನೋಡದೆ ಬಾಯಿಗೆ ಬಂದಂತೆ ಬೈದ. ಮನೆಗೆ ಬಂದವಳೆ ಒಂದು ನಿರ್ಧಾರ ಮಾಡಿದೆ, ಹೇಗಾದರೂ ದೂರ ಹೋಗಿ ನನ್ನ ಮಗುನ ಸಾಕಬೇಕು ಅಂತ. ಒಂದು ರಾತ್ರಿ ಅಮ್ಮ ಮಲಗಿದ ಮೇಲೆ ಹೊರಟೆ. ಆದರೆ ಎಲ್ಲಿಗಂತ ಗೊತ್ತಿಲ್ಲದೆ ನಡೆದೆ. ಸುಸ್ತಾಗಿ ರೋಡಲ್ಲಿ ಹೋಗುತ್ತಿರುವಾಗ ಎದುರಿಂದ ಬಂದ ಲಾರಿ ಡಿಕ್ಕಿ ಆಯಿತು. ಅಷ್ಟೇ ನೆನಪಿರೋದು ನನಗೆ. ಮುಂದಿದ್ದೆಲ್ಲ ನಿಂಗೆ ಗೊತ್ತಿರಬೇಕಲ್ಲ ಗೊಂಬೆ. ಆದರೆ ನನಗೆ ಈಗಲೂ ವಿಶಾಲ್ ಮೇಲೆ ನಂಬಿಕೆ ಇದೆ. ಅವರು ನನ್ನ ಜೊತೆ ಇದ್ದಷ್ಟು ದಿನ ನಿಷ್ಕಲ್ಮಶವಾದ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಅವರ ದೇಹದಲ್ಲಿ ಜೀವವಿದ್ದರೆ ಖಂಡಿತ ಅವರು ನನಗೋಸ್ಕರ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಪ್ರೀತಿ ಅಂದರೆ ಏನು ಅಂತ ತೋರಿಸಿಕೊಟ್ಟವರು. ಅವರಿಗೋಸ್ಕರ ಎಷ್ಟು ದಿನ ಆದರೂ ಕಾಯ್ತೀನಿ ಗೊಂಬೆ. ಮುಂದಿನ ಜನ್ಮದಲ್ಲಾದರೂ ಅವರನ್ನು ಸೇರೇ ಸೇರ್ತೀನಿ, ಆವೇಶದಲ್ಲಿ ಹೇಳಿದಳು. ಅವಳ ದನಿ ನೋವಲ್ಲಿ ನಡುಗುತ್ತಿತ್ತು. ಎತ್ತಲು ನೋಡುತ್ತಾ ಒತ್ತರಿಸಿ ಬರುವ ಕಂಬನೆಯನ್ನು ಜಾರಲು ಬಿಡದೆ ತುಟಿ ಕಚ್ಚಿದಳು ಹರಿಣಿ. ಅವಳ ಮನವೀಗ ನಿರಾಳವಾಗಿತ್ತು. ಆದರೆ ಧಾತ್ರಿ ಮನದಲ್ಲಿ ಹೇಳಲಾಗದ ಕೇಳಲಾಗದ ಪ್ರಶ್ನೆಗಳು ಹುಟ್ಟಿದ್ದವು. ಹರಿಣಿಯ ಇಂದಿನ ಕಥೆ ಏನು ತಿಳಿದಿದ್ದಳು. ಆದರೆ ವಿಶಾಲ್ ಅಂದು ಸುಹಾಸ್ ಮನೆಯಲ್ಲಿ ನೋಡಿದ್ದು ವಿಶಾಲನೇ. ಹರಿಣಿ ಹೇಳುವ ಪ್ರಕಾರ ವಿಶಾಲ್ ಹೇಳಿಕೊಳ್ಳುವಂಥ ಶ್ರೀಮಂತನನ್ನಲ್ಲ, ಯಾವುದೋ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡೋನು. ಆದರೆ ಸುಹಾಸ್ ಮನೆಯವರು ಅಷ್ಟೇನು ಬಡವರಲ್ಲ. ವರುಣ್ ಹೇಳಿದ್ದು ವಿಶಾಲ್ ಅವನ ಆಫೀಸ್ಗೆ ಗೆಸ್ಟ್ ಆಗಿ ಬಂದಿದ್ರು ಅಂತ. ಹೋ ದೇವ್ರೆ, ಇವರೆಲ್ಲ ಒಬ್ರೇನಾ ಇಲ್ಲ ಬೇರೆ ಬೇರೆಯವರ? ಒಂದು ಅರ್ಥ ಆಗ್ತಿಲ್ಲ. ಈ ಪ್ರಶ್ನೆಗಳಿಗೆ ಯಾರತ್ರ ಅಂತ ಉತ್ತರ ಕೇಳಲಿ. ಆದರೆ ಹರಿಣಿ ರೂಮಲ್ಲಿ ಸಿಕ್ಕ ಫೋಟೋ ಜೊತೆಗೆ ಸುಹಾಸ್ ಮನೆಯಲ್ಲಿ ಇದ್ದ ಫೋಟೋ ಎಲ್ಲ ಒಂದೇ. ತಲೆ ಚಚ್ಚಿಕೊಳ್ಳುವಂತಾಗಿತ್ತು ಧಾತ್ರಿಗೆ. ಚಿನ್ನು, ವಿಶಾಲ್ ಫೋಟೋ ಏನಾದರೂ? ರಾಘವೆಳೆದಳು. ಒಂದಿತ್ತು ಗೊಂಬೆ, ಆದರೆ ಈಗದು ಕಾಣಿಸುತ್ತಿಲ್ಲ, ಬೇಸರದಲ್ಲಿ ಹೇಳಿದಳು. ಸರಿ ಬಿಡು, ಬೇಜಾರಾಗಬೇಡ ಚಿನ್ನು, ನಿನಗೂ ಒಳ್ಳೆ ಕಾಲ ಬರುತ್ತೆ ಎನ್ನುತ್ತಾ ಗೆಳತಿಯ ಕೈ ಹಿಡಿದಾಗಲೇ ಹರಿಣಿ ಧಾತ್ರಿ ಬನ್ರಮ್ಮ ಊಟಕ್ಕೆ.
ಇನ್ನು ಮಾತು ಮುಗಿದಿಲ್ವಾ? ಲಲಿತಮ್ಮ ಕೆಳಗಿಂದ ಕೂಗಿದರು. ಗೆಳತಿಯರಿಬ್ಬರು ವಾಸ್ತವಕ್ಕೆ ಬಂದರು. ರಾತ್ರಿ ಕಿಟಕಿಯ ಪಕ್ಕ ನಿಂತು ಸರಳುಗಳನ್ನು ಗಟ್ಟಿಯಾಗಿ ಹಿಡಿದಿದ್ದ ಧಾತ್ರಿಯನ್ನು ಎರಡು ಬಲಿಷ್ಠವಾದ ಕೈಗಳು ಸುತ್ತುವರಿದಾಗಲೇ ಎಚ್ಚರವಾದುದು. ಅಷ್ಟೊತ್ತು ಹರಿಣಿಯ ಮಾತುಗಳನ್ನೇ ಮೆಲುಕು ಹಾಕುತ್ತಾ ದಿಗಂತವನ್ನು ವೀಕ್ಷಿಸುತ್ತಿದ್ದವಳ ಕುತ್ತಿಗೆಯ ಬಳಿ ಬಿಸಿ ಉಸಿರ ಉಸಿರಿದ ತನ್ನವನ ಕಡೆಗೊಮ್ಮೆ ಕುಡಿನೋಟ ಬೀರಿದಳು. ಇವತ್ತು ಅಮಾವಾಸ್ಯೆ ಬೇತಾಳ, ನಿನ್ನ ಮೋಹನ ಬರಲ್ಲ ಅನ್ಸುತ್ತೆ, ನಗುತ್ತಲೇ ತಾನು ಮಡದಿಯೊಂದಿಗೆ ಹೊರ ನೋಡುತ್ತಾ ಹೇಳಿದ. ಯಾಕೆ? ಅಮಾವಾಸ್ಯೆ ದಿನ ತಾನೇ ದೆವ್ವಭೂತಗಳು ಹೆಚ್ಚಾಗಿ ಕಾಣಿಸೋದು, ನೋಡ್ತೀರಿ ಇವತ್ತು ನನ್ನ ಮೋಹನ ಬಂದೇ ಬರ್ತಾನೆ, ಇಲ್ಲೇ ವೆಯ್ಟ್ ಮಾಡ್ತಾ ಇರಿ, ನಾನು ಪಟ್ಟು ಸಡಿಸದೆ ಹೇಳಿದಳು. ಹೌದಾ, ನಂಗೇನೂ ಇಲ್ಲಪ್ಪ, ಬೆಳಗ್ಗೆಯವರೆಗೂ ಬೇಕಾದರೆ ಹೀಗೆ ಇರ್ತೀನಿ ಎನ್ನುತ್ತಾ ಅವಳ ಕೆನ್ನೆಯನ್ನು ತನ್ನ ಕೆನ್ನೆಗಳಿಂದ ಉಜ್ಜುತ್ತಾ ತನ್ನಿಡಿತವನ್ನು ಇನ್ನೂ ಬಲಗೊಳಿಸುತ್ತಾ ಹೇಳಿದ. ಅವನ ತುಂಟಾಟಕ್ಕೆ ಸೋಲುವ ಸರದಿ ಧಾತ್ರಿಯದ್ದು. ಕಿವಿಗಳನ್ನು ಮೆಲ್ಲನೆ ಕಚ್ಚುವ ಇನಿಯನ ಪರಿಗೆ ಮತ್ತೆ ಮತ್ತೆ ಕರಗುವ ಹುಡುಗಿ ಅವನ ಕೈಗಳು ಅವಳ ಬರಿದಾದ ನಡುವಲ್ಲಿ ಕಚಗುಳಿ ಇಡುವಾಗ ಧನು ಎನ್ನುತ್ತಾ ಮೆಲ್ಲನೆ ಕಣ್ಮುಚ್ಚಿ ತುಟಿ ಕಚ್ಚುತ್ತಿದ್ದಳು. ಇನ್ನು ಅವನ ಕೀಟಲೆಯನ್ನು ಸಹಿಸುವ ಶಕ್ತಿ ಕಳೆದುಕೊಂಡಾಗ ಅವನನ್ನು ಬಲವಾಗಿ ಹಾಸಿಗೆ ಮೇಲೆ ತಳ್ಳಿ, ಧನು ತುಂಬ ಪೋಲಿ ಆಗಿದ್ಯಾ, ಮದುವೆ ಆದಾಗ ತುಂಬ ಡೀಸೆಂಟ್ ಆಗಿದ್ದೆ ನೋಡು ಈಗ ಎಂದು ಆಕ್ಷೇಪಿಸಿದಳು. ಎಲ್ಲ ನಿನ್ನ ದಯೆ ಕಣೆ ಹುಡುಗಿ, ಬಡವನೆದೆಯಲ್ಲೂ ಪ್ರೀತಿಯ ಹೂ ಅರಳುತ್ತೆ ಅಂತ ತೋರಿಸಿಕೊಟ್ಟವಳು ನೀನೇ ತಾನೆ ಎನ್ನುತ್ತಾ ಧಾತ್ರಿಯನ್ನು ಕೈ ಹಿಡಿದು ತನ್ನ ಮೇಲೆ ಎಳೆದಿದ್ದ. ಹಂಗೆ ಕಂತೀಯ ಧನು, ಪ್ರೀತಿ ಯಾರ ಸ್ವತ್ತು ಅಲ್ಲ, ನಿಂಗೆ ಗೊತ್ತಾ ಬಡವನೆದೆಯಲ್ಲಿ ಪ್ರೀತಿ ಪ್ಯೂರ್ ಆಗಿರುತ್ತಂತೆ, ಗಂಡನ ಬರಿದಾದ ಎದೆ ಮೇಲಿನ ಕೂದಲನ್ನು ಗಂಟು ಕಟ್ಟುತ್ತಾ ಹೇಳಿದಳು. ಏನೋಮ್ಮ, ನಂಗದೆಲ್ಲ ಗೊತ್ತಿಲ್ಲ, ಆದರೂ ನನ್ನ ಹೆಂಡತಿ ಜಾಣೆ, ನಿನ್ನ ಮಾತಿನಲ್ಲಿ ಸೋಲಿಸೋಕ್ಕಾಗುತ್ತಾ? ಹೌದು, ಏನು ಯೋಚನೆ ಮಾಡ್ತಾ ಇದ್ದೆ? ಅವಳ ಕೂದಲಲ್ಲಿ ಬೆರಳಾಡಿಸುತ್ತಾ ಕೇಳಿದ. ತಕ್ಷಣ ಹರಿಣಿಯ ನೆನಪಾಗಿತ್ತು ಧಾತ್ರಿಗೆ. ಅವಳು ಹೇಳಿದ ವಿಷಯವನ್ನೆಲ್ಲ ಧನುಗೆ ಹೇಳಿಬಿಡ್ಲಾ ಎಂದುಕೊಂಡಳು. ಆದರೆ ಮುಂದೇನು? ಹಲೋ ಮೇಡಮ್, ಏನು ತುಂಬ ತುಂಬ ಯೋಚನೆ ಮಾಡ್ತಾ ಇದೆಯಲ್ಲ, ಯಾರ ವಿಷಯ? ಮತ್ತೆ ಕೇಳಿದ. ಅದು ಅದು ಏನಿಲ್ಲ ಬಿಡು. ಒಂದರ ಗಳಿಗೆ ಬಿಟ್ಟು ಧನು, ಚಿನುಗೆ ಹೇಗೆ ಹಳೆದೆಲ್ಲ ನೆನಪು ಹೋಗಿದ್ದು ಎನ್ನುತ್ತಿದ್ದಂತೆ ಗಂಭೀರನಾದ ಧನುಷ್ ಮೆಲ್ಲನೆ ಸರಿಯಾಗಿ ಕುಳಿತುಕೊಳ್ಳುತ್ತಾ, ಈಗ ಅದೆಲ್ಲ ಯಾಕೆ ಪುಟ್ಟ, ಇನ್ನೊಂದಿನ ಹೇಳ್ತೀನಿ ಎಂದಿದ್ದ. ಪ್ಲೀಸ್ ಧನು, ಅವಳು ನಂಗೂ ಫ್ರೆಂಡ್ ಅಲ್ವಾ, ಪ್ಲೀಸ್ ಹೇಳು. ಧನು ಅವಳ ಗೋಗೆರೆತಕ್ಕೆ ತಲೆ ಬಾಗಿದ. ಧನುಷ್ ಸರಿ ಹೇಳ್ತೀನಿ ಪುಟ್ಟ, ಅವಳು ಯಾರನ್ನೋ ಪ್ರೀತಿಸಿ ಮೋಸ ಹೋದ ಮೇಲೆ ನಾನು ಅವನಿಗೆ ತುಂಬ ಬೈದಿದ್ದೆ. ಯಾಕಂದರೆ ಅವಳು ಅಷ್ಟರವರೆಗೆ ಯಾವ ವಿಷಯವನ್ನು ಹೇಳಿರಲಿಲ್ಲ. ಮನೆಯಲ್ಲಿ ಅವರಮ್ಮ ಅವಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ರು. ಆದರೆ ಈ ಹುಡುಗಿ ಯಾರಿಂದಾನೋ ಬಸಿರಾಗಿ ಬಂದಿದ್ಲು. ಏನೂ ಮಾಡೋಕ್ಕಾಗದೆ ತುಂಬ ಕಷ್ಟಪಟ್ಟು ಒಬ್ಬ ಡಾಕ್ಟರ್ನ ಕಾಡಿಬೇಡಿ ಅಬಾರ್ಷನ್ ಮಾಡಿಸೋಕೆ ಒಪ್ಪಿಸಿದೆ. ಆದರೆ ಆಗಲೂ ಕಾಲ ಮಿಂಚೋಗಿತ್ತು. ನನಗೆ ಏನು ಮಾಡೋಕ್ಕೂ ತಿಳಿಯದೆ ಆಸ್ಪತ್ರೆ ಅನ್ನೋದು ನೋಡದೆ ತುಂಬ ಬೈದೆ. ಆದರೆ ಆಮೇಲೆ ಬೇಜಾರಾಯಿತು. ಬೆಳಗ್ಗೆ ಕ್ಷಮೆ ಕೇಳೋಣ ಅಂತ ಹೋದಾಗ ಅವಳು ಮನೆಯಲ್ಲಿ ಇರಲಿಲ್ಲ. ಅವಳ ಅಮ್ಮ ತುಂಬ ಅಳ್ತಿದ್ರು. ಹುಡುಗಿ ರಾತ್ರೊಂದು ರಾತ್ರಿ ಮನೆ ಬಿಟ್ಟು ಹೋಗಿದ್ಲು ಅಂದರೆ ಎಲ್ಲಿಗೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅವಳು ಯಾರನ್ನೋ ಪ್ರೀತಿಸ್ತಿದ್ಲು ಧನು, ಅವನ ಹಿಂದೆಯೇ ಹೋಗಿರಬೇಕು ಎಂದು ಲಲಿತಮ್ಮ ಬೊಬ್ಬೆ ಹೊಡಿತಿದ್ರು. ನಂಗಂತೂ ಅವರ ಮಾತು ಕೇಳಿ ನಡುಗಿ ಹೋದೆ. ಯಾಕಂದರೆ ಯಾವ ವಿಷಯವನ್ನು ಗುಟ್ಟಾಗಿಡಬೇಕು ಅಂದ್ಕೊಂಡಿದ್ನೋ ಅದು ಈಗಾಗಲೇ ಅವರಿಗೆ ತಿಳಿದು ಬಿಟ್ಟಿತ್ತು. ಅವರಿಗೆ ಸಮಾಧಾನ ಮಾಡಿ ಅವಳನ್ನು ಹುಡುಕೋ ಪ್ರಯತ್ನಪಟ್ಟೆ. ಒಂದು ವಾರದ ಮೇಲೆ ಯಾವುದೋ ಆಸ್ಪತ್ರೆಯಿಂದ ಫೋನ್ ಬಂತು. ಅವಸರದಲ್ಲಿ ಹೋದೆ. ಲೋಕದ ಅರಿವೇ ಇಲ್ಲದೆ ಜೀವಂತ ಶವದಂತೆ ಮಲಗಿದ್ದಳು. ಚಿನು ಕರುಳು ಕಿವಿಚಿದಂತಾಯಿತು. ಓಡಿ ಹೋಗಿ ತಬ್ಬಿದೆ. ಕಿಟಾರನೆ ಕಿರುಚಿದ್ಲು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.